ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2014 ಮಾಡಲು ಒಂದು Maruthi suzuki ಅವ್ರದ್ದು celerio car, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಆದಷ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ.
ಹಾಂ, ಹೌದು ಹೌದು, ಸೆಲೆರಿಯೊ ಗಾಡಿ ಕಳಿಸಿದ್ದು, ಫೋಟೋ ಹಾಕಿದ್ದೆ.
ಮಾರುತಿ ಸೆಲರಿಯೋನಾ?
ಹೌದು, 2014ನೇ ಮಾಡೆಲ್ಲು.
ಹ್ಞೂ.
ಅದು ನಾನು ತೊಗೊಂಡಿದ್ದು ಸೆಕೆಂಡ್ ಪಾರ್ಟಿ.
ಅಂದರೆ ನೀವೇ ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರು. 91,000 ರನ್ ಆಗಿದೆ.
ಓಕೆ.
ಓಕೆ, ಆಟೋ ಇದು ಆಟೋಮೆಟಿಕ್, ಇದು ಆಟೋ ಗೇರು.
ಓ, ಅದು ಮ್ಯಾನ್ಯಲ್ ಅಲ್ಲ, ಆಟೋಮೆಟಿಕ್ ಗೇರು.
ಹೌದು, ಆಟೋ ಗೇರು.
ಓಕೆ. ಎಷ್ಟನೇ ಸೈಜ್ ಮಾಡಲು?
ಮೈಲೇಜು ಮಾಡೆಲ್ 2014.
14 ಮಾಡಲು, ಸೆಕೆಂಡ್ ಓನರು, automatic gear.
ಹಾಂ, Auto gear.
Okay sir.
Mileage 18 ಬರ್ತಾ ಉಂಟು.
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ.
ಹ್ಞೂ, ಪೆಟ್ರೋಲಲ್ಲಿ 18 ಬರ್ತಿದೆ ಈಗ.
ಹಾಂ, 18 ಬರ್ತಾ ಇದೆ.
ಓಕೆ. ಗಾಡೀಲಿ ಟೈರ್ಸ್?
ಟೈರ್ಸು ಎರಡು ನ್ಯೂ ಟೈರು, ಮತ್ತೊಂದು 50% ಇದೆ, ಎರಡು ಟೈರ್.
ಓಕೆ. ಇದು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೇ ಮಟ್ಟಿದ್ದಾವೆ?
ಅದೆಲ್ಲ ಎಲ್ಲ ರನ್ನಿಂಗ್ ಉಂಟು.
ಹ್ಞೂ, ಯಾವುದೇನು ಡ್ಯೂ ಇಲ್ವಾ?
ಏನಿಲ್ಲ, ಎಲ್ಲ ಇನ್ಸೂರೆನ್ಸು ಎಲ್ಲ ರನ್ನಿಂಗೇ ಉಂಟು, ತೊಂದರೆ ಇಲ್ಲ.
ಓಕೆ. ಈಗ ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆಯಾ?
ಎಲ್ಲ ಒರಿಜಿನಲ್ ಕಂಡೀಷನ್ ಇದೆ, ಮತ್ತೇನು ಸಮಸ್ಯೆ ಇಲ್ಲ ಹಾಗೆ.
ಹ್ಞೂ. ಈಗ
ಅಂದರೆ ಹಿಂದುಗಡೆದು ತಗೊಳ್ಳೋ ಪಾರ್ಟಿ ಬಂದು ನಾನು ಒಂದು ಎರಡು ಹಿಂದುಗಡೆ ಬ್ಯಾಕ್ ಬಂಪರು ಹಾಕ್ಕೊಡ್ತೇನೆ.
ಹಾಂ.
ಅದು ಸ್ವಲ್ಪ ಇದು ಸ್ಕ್ರ್ಯಾಚ್ ಉಂಟು, ಮತ್ತು ಸ್ವಲ್ಪ ಸಣ್ಣದು ಮಿಡ್ಲು ಮಿರರ್ ಕೆಳಗಡೆ ಒಂದು ಸ್ವಲ್ಪ ಟಚಪ್ ಮಾಡೋದು, ಪೇಂಟ್ ಮಾಡಿಸ್ಕೊಡ್ತೇನೆ. ಎರಡು ಎರಡು ಕೆಲಸ ಉಂಟು.
ಹ್ಞೂ ಹ್ಞೂ. ಓಕೆ, ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ವಾ?
ಹೌದು, ಅದೇನು ಭಾಳ ಏನಿಲ್ಲ ಸರ್, ಅಷ್ಟೇ. ಹ್ಞೂ,
ಓಕೆ. ಇದು AC, power steering, power ಎಲ್ಲ ವರ್ಕಿಂಗ್ ಇದಾವಾ?
ಅದೆಲ್ಲ ಓಕೆ ಉಂಟು, ಮತ್ತೇನು ಸಮಸ್ಯೆ ಇಲ್ಲ.
ಹ್ಞೂ. ಗಾಡಿ ಮೇಲೆ ಫೈನಾನ್ಸ್ ಆ ಥರ ಏನಾದರೂ?
ಏನಿಲ್ಲ, ಫೈನಾನ್ಸ್ ಏನು ಯಾವುದೂ ಇಲ್ಲ.
ಓಕೆ. ಈಗ ಡಾಕ್ಯುಮೆಂಟ್ಸ್ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹೌದು ಹೌದು, ಉಂಟು.
ಓಕೆ ಸರ್, ಎಲ್ಲಿರೋದು ಗಾಡಿ ಸರ್?
ನಿಮಗೊಂದು RC card ಹಾಕಿದ್ದೀನಿ, ಇನ್ಸೂರೆನ್ಸ್ ಕಾಪಿ ಬೇಕಾದ್ರೆ ಹಾಕ್ತೇನೆ ನೋಡಿರಿ. ಹ್ಞೂ, ಗಾಡಿದು ಉತ್ತರ ಕನ್ನಡ, yallapur ತಾಲೂಕು.
ಗಾಡಿ ಇರೋದು ಎಲ್ಲಿ ಸರ್? ಉತ್ತರ ಕನ್ನಡ.
ಹಾಂ, yallapur.
ಡಿಸ್ಟಿಕ್ ಯಾವುದು?
District Uttara Kannada, Karwar district.
ಹಾಂ, karwar district.
ಹೋ ಹೋ.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಗಾಡಿ ರೇಟು ಏನು ರೇಟ್ ಬರ್ಬೋದು ನೀವೇ ಹೇಳಿ ನೋಡುವ.
ಇಲ್ಲ ಸರ್, ನೀವು ಹೇಳಿದರೆ ನಾನು ಆಮೇಲೆ ಹೇಳ್ಬೋದು.
ಏನು ಏನು ರೇಟ್ ಮಾಡ್ಬೋದು ಹೇಳಿ. ಹಾಂ, ನಾನು 4.15 ಹೇಳ್ತೇನೆ.
ಹ್ಞೂ.
ಪಾರ್ಟಿ ಬಂದಮೇಲೆ ನೋಡು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ.
4,15,000 ಹೇಳ್ತಿದ್ದೀರಾ?
ಹಾಂ,
ಹ್ಞೂ, ಸ್ವಲ್ಪ ಜಾಸ್ತಿ ಆಯ್ತಲ್ಲ ಸರ್, 14 ಮಾಡಲಲ್ವಾ?
ಹೌದು, 14 ಮಾಡಲ್, ಹೌದು.
ಹಾಂ, ಈಗ 14 ಮಾಡಲ್ ಅಂದರೆ 11 ವರ್ಷ ಗಾಡಿ ಲೆಕ್ಕ.
ಹೌದು, ಅದೇ.
ಹಾಂ, ಮತ್ತು 11 ವರ್ಷಕ್ಕೆ ಅಷ್ಟೊಂದು ರೇಟ್ ಇರಲ್ಲ ಸರ್ ಗಾಡಿ.
ಅದು ಎಷ್ಟು ನಿಮ್ಮ ಲೆಕ್ಕದಲ್ಲಿ ಎಷ್ಟು ಬರ್ಬೋದು ಹೇಳಿರಿ?
ಸರ್, ನಮ್ಮ ಪ್ರಕಾರ ಅಂದರೆ ಒಂದು 2.5 3 ಒಳಗೆ ಸರ್.
ಹ್ಞೂ. ಹಾಂ, ಮೂರರೊಳಗೆಯಾ? ಓಹೋ.
ಹೌದೌದು, ಯಾಕಂದರೆ 14 ಮಾಡಲ್ ಅಂದರೆ 20 ಅಲ್ಲ 15 ವರ್ಷ ಗಾಡಿ.
ಹಾಂ ಹಾಂ ಹೌದು.
ಯಾಕಂದರೆ ನೀವು ಹೇಳೋ ರೇಟಿಗೆ ಹೆಚ್ಚು ಕಮ್ಮಿ ಒಂದು ಒಳ್ಳೆ ಸ್ವಿಫ್ಟ್ ಗಾಡಿ ಬರುತ್ತೆ.
ಹಾಂ, ಸರಿ ಸರಿ.
ಹಂಗಾಗಿ ಹೇಳ್ತಿರೋದು ಒಂದು 3 ಒಳಗೆ ಲೆಕ್ಕಾಚಾರ ಆದರೆ ಏನಾದರೂ ಆಗ್ಬೋದು, ಅದು ಆಗುತ್ತಿಲ್ಲ ಗೊತ್ತಿಲ್ಲ, ಆಗ್ಬೋದು 3 ಒಳಗೆ ಅಂತ.
ನೋಡಿ. ಹಾಂ, ನೋಡಿ, ಪಾರ್ಟಿಗೆ ನೋಡಿ, ಅಡ್ಡಿಲ್ಲ ಅಂದರೆ ನೋಡಿ, ಆ ರೇಟಲ್ಲಿ ಸ್ವಲ್ಪ ಕಮ್ಮಿ ಆಯಿತು ನೋಡುವ. ಯಾಕೆಂದರೆ ಈಗ ನನಗೂ ಭಾಳ ಕಮ್ಮಿ ಕೊಟ್ಟರೂ ಇದೇ ಆಗ್ತದೆ ಅಲ್ಲಿ ಕಂಡೀಷನ್ ಇದೆ ಗಾಡಿ, ಮತ್ತೇನು ತಗೊಂಡವರಿಗೆ ಖರ್ಚಿಲ್ಲ ಹಾಗೆ.
ಹ್ಞೂ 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 ಖರ್ಚಂತ ಏನಿಲ್ಲ, ಮಾಡ್ಲ ಮೇಲೆ ಹೋಗುತ್ತಲ್ಲ ಸರ್.
ಹಾಂ, ಮಾಡಲ್ ಮೇಲೆ ಹೋಗ್ತದೆ, ಹೌದು ಸರ್.
ಹಂಗಾಗಿ ಹೇಳ್ತಿರೋದು.
ಹೌದು.
ಯಾಕಂದರೆ 14 15 ಮಾಡಲ್ ಲೆಕ್ಕಾಚಾರಕ್ಕೆ ಒಂದು ಒಳ್ಳೆ ಗಾಡಿ ಬರುತ್ತೆ, ಸ್ವಿಫ್ಟ್ ಗಾಡಿ.
ಹಾಂ, ಹೌದು
ನಿಮ್ದಿನ್ನೂ ಸೆಲರಿ ಅಲ್ಲ, ಹಂಗಾಗಿ ಹೇಳ್ತಿರೋದಷ್ಟೇ.
ಹೌದು ಹೌದು. ಅದು ತಗೊಳ್ಳೋರು ಕಾಯಸ ಅದು ಏನು ಕೆಲವೊಂದು ಹೀಗೆ ಕೆಲವೊಂದು.
ಹ್ಞೂ
ನೋಡಿರಿ, ನೀವು ಇದು ಹಾಕಿದ್ರೆ ಹಾಕಿರಿ,
ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಬಿಡುವ, ಯಾಕೆಂದ್ರೆ ಭಾಳ ಇದಾದರೆ ಸ್ವಲ್ಪ ನಮ್ಗೆ ನೋಡುವ. ಹ್ಞೂ.
ಹ್ಞೂ ಸರಿ ಸರ್, ನೋಡಿ ಓಕೆನಾ? ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರಿ, ಓಕೆ ಓಕೆ. ಹ್ಞೂ, thanks, okay.
ಇದು ಕಾಂಟ್ಯಾಕ್ಟ್ ನಂಬರ್ ಸರ್?
ಹಾಂ, ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.